ನಾನು ಆಯ್ಕತೀನಿ, ನೀನು ಕೇಳುವ. ಅಲ್ಲೇ ಸಿಗಾಯ್ಕತ್ತದು. ಈ ಜವಣಿ ಮೇಲೆಲ್ಲ ಎಡ್ಕಲ್ಲ ತುಂಡ. ಕೆಳಗಿರೋವನೇ ಕೆಡಬಿಡತ್ಲೆ, ಮೇಲ್ಗಡೆ ದೊಡ್ಡ ಜವಣಿ ತಗೊಂಡು ಕೆಡವಿರೈತೆ.
Hi friends, welcome back to my channel. Friends, ಇವತ್ತು ನಾನು ನಮ್ಮ ಮನೆ ಹತ್ರನೇ, ನಮ್ಮ ಮನೆ ಹಿಂದೆ ನುಗ್ಗೆಕಾಯಿ ಮರ ಹಾಕಿದ್ದೀವಿ.
ವಾಯ್.
ಅದರಲ್ಲಿ ನುಗ್ಗೆಕಾಯಿ ಬಿಟ್ಟಿದೆ. ಇವತ್ತು ನಾನು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ನುಗ್ಗೆಕಾಯಿ ಕೀಳಿಸ್ಕೊತಾ ಇದ್ದೀನಿ ನಮ್ಮ ಯಜಮಾನ್ರ ಹತ್ರ.
ಇಲ್ಲಿ ಈ ಕಡೆಯಿಂದ ಅಲ್ಲಿ ಮೇಲೆ ಎರಡು, ಅಲ್ಲಿ ಅವು ಎಡಕ್ತವ.
ಅಯ್ಯೋ ಅಕ್ಕ.
ದಪ್ಪ ಆಗ್ಬಿಟ್ಟಿವಲ್ಲಿ.
ಒಂದು ಇತ್ತಂಬಲ್ಲ ಅಂತಂದ್ರೆ ಬಿತ್ತಿ ಮೇಲೆ ಅಡ್ಡ ತಂಬ ಕಿತ್ತೋಟ.
ಏಕೆ? ಅದು ಕೆಳಗೆ ಕಟ್ಟಿರೋದು ಎತ್ತಕಾಯ್ತದ, ಬಿಗಿ ಸಿಗಲ್ಲ. ಹ್ಞೂ, ಹಗ್ಗ.
Hi friends, welcome back to my channel. Friends, ನಾನು 2 ದಿನದಿಂದ ಯಾವುದೇ ರೀತಿ ವಿಡಿಯೋ ಮಾಡಿರಲಿಲ್ಲ. ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಸಂಜೆ, ಅಂದರೆ ಈಗ 6:30, 6:45 ಆಗಿದೆ. ಇವತ್ತು ನಾನು ನುಗ್ಗೆಕಾಯಿ ಸಾಂಬಾರು ಮಾಡ್ತಿದ್ದೀನಿ. ಹೋಟೆಲಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ಥರ ರುಚಿಯಾಗಿರುತ್ತೆ ಸಾಂಬಾರು. ಫ್ರೆಂಡ್ಸ್, ಹಾಗೇನೆ ನುಗ್ಗೆಕಾಯಿ ತುಂಬಾ ಹೀಟು ಅಂತ ಅಂತಾರೆ. ಆದರೆ ಅಪರೂಪಕ್ಕೆ ಈ ಸೀಸನಲ್ಲಿ ಅಪರೂಪಕ್ಕೆ ತಿನ್ನೋದ್ರಿಂದ ಏನು ಇದಿಲ್ಲ. ನಾವು ಯಾವಾಗಲೇ ಏನು ತಿನ್ನೋಕೆ ಹೋಗಲ್ಲ ಅಲ್ವಾ, ಸೀಸನಲ್ಲಿ ಮಾತ್ರ ನುಗ್ಗೆಕಾಯಿ ತಿನ್ನೋದು. ಹಾಗಾಗಿ ಇದು ನಮ್ಮ ಮರದಲ್ಲೇ ಇರೋದು ಇದು ನುಗ್ಗೆಕಾಯಿ. ನಾನು ಅಲ್ಲೇ ತುಂಬ ದಿನ ಆಗಿತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿ. ಹೇಳ್ಬೇಕು ಅಂದರೆ ನಮ್ಮ ಮರದಲ್ಲೇ ಬಿಟ್ಟರು, ಅಂದರೆ ಬೇರೆ ಎಲ್ಲರೂ ನಮ್ಮ ಮರದಲ್ಲಿ ಇಲ್ಲ ಅಂತ ಅಂದರೆ ಬೇರೆ ಎಲ್ಲರೂ ಬಿಟ್ಟಿದ್ರೆ ನಮಗೆ ತಿನ್ನಬೇಕು ಅಂತ ಅನಿಸುತ್ತೆ. ಆದರೆ ನಮ್ಮ ಮನೆ ಹತ್ರನೇ ಇದ್ದಾಗ ತಿನ್ನೋಕ್ಕೆ ಸ್ವಲ್ಪ ಇದು ಮಾಡ್ತೀವಿ, ಅವತ್ತು ಮಾಡೋಣ ಇವತ್ತು ಮಾಡೋಣ ಅಂತ. ನಾನು ಅಲ್ಲೇ ತುಂಬ ದಿನ ಆಗಿತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿ ಹೇಳ್ಬೇಕು ಅಂತ ಅಂದರೆ, ಅದಕ್ಕೆ ಇವತ್ತ ಬೆಳಗ್ಗೆನೆ ನಮ್ಮ ಮನೆಯವ್ರ ಜೊತೆ ನುಗ್ಗೆಕಾಯಿ ಕಿತ್ಕೊಡಿ, ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೇಳಿ ನೋಡಿ. ಇದು ಫ್ರೆಂಡ್ಸ್, ಹಾಗೆಯೇ ನುಗ್ಗೆಕಾಯಿ ಸಾಂಬಾರಿಗೆ ನಾನು 2 ಟೊಮೊಟೊ ತೊಗೊಂಡಿದ್ದೀನಿ. ಎರಡು ಸಹ ಮೀಡಿಯಮ್ ಸೈಜಲ್ಲಿದೆ. ಮತ್ತು 2 ಗೆಡ್ಡೆ ಈರುಳ್ಳಿನ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಆಲ್ರೆಡಿ ನಾನು ನುಗ್ಗೆಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಅಲ್ಲೇ ವಿಡಿಯೋದಲ್ಲಿ ನನ್ನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವಾಗ ಹೆಂಗಿರು ಸಾಂಬಾರು ಮಾಡ್ತಾಯಿದ್ದೀನಲ್ಲ ಅಂತ ಮತ್ತೆ ಒಂದ್ಸಲ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಈ ಥರ. ಇವಾಗಂತೂ ನುಗ್ಗೆಕಾಯಿ ಸೀಸನ್ನು ಹೇಳಬೇಕು ಅಂತ ಅಂದರೆ ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನು ನುಗ್ಗೆಕಾಯಿ ಸಾಂಬಾರಿಗೆ ಸೀಗಡಿ ಸಹ, ಒಣ ಸೀಗಡಿ ಬರುತ್ತಲ್ಲ, ಅದನ್ನು ಸಹ ಹಾಕಿ ನಾನು ಸಾಂಬಾರು ಮಾಡಿ ತೋರಿಸಿದ್ದೆ. ನೋಡಿ, ನಾನು 2 ಟೊಮೊಟೊ, 2 ಈರುಳ್ಳಿ ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಮತ್ತು ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಇವಾಗ ಹಿಂಗೇ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆಯೇ ಒಂದು 2 ಸ್ಪೂನು ಕಡಲೆನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ. ನುಗ್ಗೆಕಾಯಿ ಸಾಂಬಾರಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ನಾನು ಈಗ ಹುಣಸೆಹಣ್ಣ ತೊಳೆದ್ಬಿಟ್ಟು ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ.
ನಾನು ಸ್ವಲ್ಪ ಪ್ಯಾಕೆಟಿಂದಿತ್ತು, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅಚ್ಕಾರದ ಪುಡಿ ಹಾಕೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಚಕ್ಕೆ ಪೀಸು. ಹಾಗೆಯೇ ಇವಾಗ ನೀರು ಹಾಕೊಂಡು ಚೆನ್ನಾಗಿ ಈಗ ಪೇಸ್ಟ್ ಮಾಡ್ಕೊಂಡ್ಬರ್ತೀನಿ ಫ್ರೆಂಡ್ಸ್. ಹಾಗೇನೆ ಇವಾಗ ಖಾರನ ರುಬ್ಕೊಂಬಂದಿದ್ದೀನಿ, ಮಸಾಲೆನ ನಾನು ಇವಾಗ ಒಂದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕೊಂಡಿದ್ದೀನಿ, ಒಂದು 2 ಸ್ಪೂನ್ನ ಎಣ್ಣೆನ ಹಾಕೊಂಡಿದ್ದೀನಿ. ಹಾಗೇನೆ ಇವಾಗ ಎಣ್ಣೆ ಕಾದಿದೆ, ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಟೊಮೊಟೊನ ಹಾಕೊಳ್ತಿದ್ದೀನಿ. ಫ್ರೆಂಡ್ಸ್, ಮತ್ತೆ ಇವಾಗ ತೊಗರಿಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಇವಾಗ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಳ್ತಿದ್ದೀನಿ. ಇವಾಗ ನಮಗೆ ಎಷ್ಟು ಸಾಂಬಾರ್ಗೆ ನೀರು ಬೇಕೋ ಅಷ್ಟನ್ನು ಸೇರಿಸ್ಕೋಬೇಕು. ಇದು ಕಾಳೆಲ್ಲ ಬೇಯಬೇಕಲ್ಲ, ಸ್ವಲ್ಪ ನಾನು ಜಾಸ್ತಿನೇ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ರುಚಿಗೆ ಉಪ್ಪನ್ನ ಸೇರಿಸ್ಕೊಳ್ತೀನಿ.
ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 2 ವಿಸಲ್ ಈಗ ಕೂಗಿಸ್ತೀನಿ. ಮತ್ತು ಇದು ಕೂಗಾದ್ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ಸಾಂಬಾರು ಒಂದು 2 ವಿಸಲ್ ಆಗಿದೆ, ಇವಾಗ ತೆಗಿತಾ ಇದ್ದೀನಿ. ಇವಾಗ ಮತ್ತೆ ನಾವು ಸ್ಟವ್ ಆನ್ ಮಾಡಿಕೊಂಡು ಇವಾಗ ನಾನು ನುಗ್ಗೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇವಾಗ ನೋಡ್ಬೋದು ರುಚಿಯಾದ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗ್ತಾ ಇದೆ.